ಕಲಬುರಗಿಲೆ ಗಾಡಿ ಅನ್ಸ ಕೊಟ್ಟನ ಅಣ್ಣ. ಇಲ್ಲಿ ಬರ್ನ ಏನ್ ಮಾಡ್ತಾನ, ಎವರೇಜ್ ಬಂದಿಲ್ಲ, ಗಾಡಿ ಸ್ಪೀಡ್ ಹೊಡಿದಿ ಈ ತರ ಹೇಳ್ತಾನ. ಇವ ನಿದ್ದಿಗಟ್ಟಿ ಹೆಂಡ್ರ ಮಕ್ಳು ಬಿಟ್ಟು ಇಲ್ಲಿ ಕಣ್ಣ ನಿದ್ದಿ ಕಣ್ಣ ನೀರ್ ಹಾಕೊಂಡ್ ಗಾಡಿ ನಡೆಸಿ
ಹೆಂಡ್ರು ಮಕ್ಕಳಿಗೆ ಬಿಟ್ಟು ಬಂದ.
ಗಾಡಿ ನಡ್ಸೋಕೆ ಎವರೇಜ್ ಬಂದಿಲ್ಲ, ಗಾಡಿ ಸೌಂಡ್ ಹೊಂಟದ ಅದು ಹೊಂಟದ ಅಂದ್ರೆ ಯಾಕೆ ಕರ್ಕೊಂಡ್ ಬರ್ತೀರ ಅಣ್ಣ? ಈಗ ಹೊಸ ಕಾರ್ ತೊಗೊಂಡು ಡೀಸೆಲ್ ಗೀಸೆಲ್ ಹಾಕೊಂಡು ಎಟ್ ಕೊಟ್ರಪ್ಪ ಅಂದ್ರೆ ಡೀಸೆಲ್ ಹಾಕ್ತೀನಿ ಕರ್ರಿ. ನಮಗೆಲ್ಲ ETSಗೆಲ್ಲ 10 ಲೀಟ್ರ್ ಕೊಡ್ತೀರಿ ಮೊದಲ, ಈಗ 5 ಲೀಟ್ರ್ ಕೊಟ್ರಿ. ಈಗ ಮಸ್ತ್ ಅದ ಅಣ್ಣ, ಭಾರಿ ಅದ. ಹೋಂಡಾ ಗಿಂಡ ಸಿಸ್ಟಮೆಟಿಕ್ ಅದ.
ಕೊಡೋಣ ರೀ, ಹಂಗೇನಿಲ್ಲ.
ಇನ್ನೊಂದು ತೋರ, ಅದಕ್ಕೇನಂತ ಇನ್ನೊಂದು ಇಸ್ಕೋರಿ.
ಸತ್ತು ಹೋಗ್ತಾರ ಕೊಡೋದ್ರೆ.
ತಾರ್ರಿ ಕೇಳ್ತಾರ ಅಣ್ಣ, ಇಂತ ಇನ್ನೊಂದು ಕೊಡ್ರಿ, ಇನ್ನೊಂದು ಕಾರಿಗೆ ಮತ್ತೆ ಹೋಂಡಾ ಕೇಳ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಮತ್ತೊಂದು ಸೋಡೆಗೆ ಸ್ವಾಗತ. ಇವತ್ತು ನಾವು ಇಲ್ಲಿ ನಮ್ಮ ಕಲಬುರಗಿಯಿಂದ ಕಾರ್ ತೊಗೊಂಡು ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ಬೆಂಗ್ಳೂರ್ಗೆ ಹೊಂಟಿದೆವು. ಬೆಂಗ್ಳೂರಿಗೆ ಯಾವ್ದಕ್ಕೆ ಹೊಂಟಿದ್ದೇವೆ, ಯಾರು ಹೊಂಟಿದ್ವಿ ಹೇಳ್ತೀನಿ. ಫಸ್ಟಿಗೆ ನಮ್ಮ ಮಲ್ಲನವ್ರು ಹೊಂಟ್ರಿ ಇವತ್ತು. ಭಾಳ ಫಸ್ಟ್ ಟೈಮ್ ಅವ್ರು ಟ್ರಾವೆಲ್ ಮಾಡತ್ತಿದ್ದು. ಇಲ್ಲಿದ್ರೆ ನಮ್ಮ ಯುವರಾಜ್ ಕುಮಾರ್ ಆದಂಥ ಆನಂದ್ ಪದ್ಮಿ ಅವ್ರ ಮಾರಿ ತೋರ್ಸಲ್ಲ ಅವ್ರು ಸ್ವಲ್ಪ ಒಂಥರ ಪುನೀತನ್ ಕಳಿದಂಗೆ ಅವ್ರದ್ದು. ಈಗ ನೋಡ್ರಣ ಟರ್ನ್ ಮಾಡೋಣ, ಪ್ರೇಕ್ಷಕ ಕೇಳ್ತಾರಲ್ಲ ಮತ್ತೆ ಆಮ್ಯಾಗ ತಗೊಂಡು ಎರಡು ಸಾವಿರ ಅಂತಾರ ಹುಡುಗ. ಹಾಂ, ಇವರು ಒಬ್ಬರು ಕಿಲ್ ನಮ್ಮ ಮೇನ್ ನಮ್ಮ ಅಣ್ಣ ಆನಿ ಬಲ ಇದ್ದಂಗೆ ಅವ್ರು, ಒಬ್ರು ಹತ್ತು ಆನಿ ಬಲ ಇದ್ದಂಗೆ ಅವರು ಅಣ್ಣವರು. ಸೊ ಬೆಂಗ್ಳೂರ್ಗೆ ಯಾವ್ದಕ್ಕೆ ಹೊಂಟಿದೇವು ಅಂದ್ರೆ ಮುಂದೆ ಹೇಳ್ತೇವೆ ನಾವು ಯಾವ್ದಕ್ಕೆ ಹೊಂಟಿದೇವು ಅಂತೇಳಿ. ಕೇಳಿ ನೋಡ್ರಿ, ಮೂವರ್ದೇ ಬ್ಯಾಗ್ ನೋಡ್ರಿ ಹಂಗ ಕಾಲಾಗ
ನಮ್ಮೆಲ್ಲ ಸರ್ವ ಸಮಾಜ ಸೇವೆ ಅದು.
ಸಮಸ್ಯೆ ఏంದ ಅದು ಅಂದ್ರೆ ಮಂದಿ ಬ್ಯಾಗ್
ಮಂದಿ ಕೊಡೋದು ನಮ್ಮ ಅಮ್ಮೋಸಿ.
ಮೂವರ್ದು ಬ್ಯಾಗ್ ಇರೋದೇ ಅಂತ ನಾ ಮೂರ್ ಬ್ಯಾಗ್ ಅವ. ಇವೆಲ್ಲ ಮಾಮವ್ರದು, ಅತ್ತಿಯವ್ರದು, ಅಕ್ಕೋರ್ದು, ತಂಗಿಯವ್ರದು ಅನ್ಕೋತ ಇಷ್ಟು ಗೊಳೆ ಮಾಡಿರ್ತಾನ ಅಣ್ಣ. ನಮ್ಗೆ ಎದಕ್ಕೆ ಕರ್ಕೊಂಡು ಮೂವರ್ ಅಂದ್ರೆ ಇವ್ ಹೊರಲು ಕರ್ಕೊಂಡು ಹೊಂಟನ.
ನನಗೆ ಕರ್ದಿದವ ನಾವ್ ಅಲ್ಲ, ನಾನೇ ಪ್ಯಾಕ್ ಮಾಡ್ಕೊಂಡು ನಿಂದ ಹೋಗಲೇ ಕಳ್ಸಿ ಮನಿ.
ಹಾ ಹಾ ಎಲ್ಲರಿ ಗಾಡಿ ಒಳಗ್ ಪೆಟ್ರೋಲ್. ಏ ಚಲ್ ಚಲ್ ಬೇಡ ಓ ಅಣ್ಣ, ಚಲ ಬೇಡ
ಹಿಂಗ್ಯಾಕ್
ನೋಡ, ಚಲೋ ಹಾಕ್ಬೇಡ, ನಮ್ ಚಲ ಬೇಡ, ತ್ರಾಸ ಆತದ ಎಣ್ಣೆ ಚಲೋರ. ಇನ್ನ ಸ್ವಲ್ಪ ಸ್ವಲ್ಪ ನಾ ಹಾ ಎಲ್ಲಿ ಹೋಗೋದಿಲ್ಲ ನಮ್ಮ ಬೆಂಗ್ಳೂರ್ಕ.
ಸಾವಕಾಶ ಗಡ್ಬಡ್ ಮಾಡ್ಬೇಡ.
ಆರಾಮ್ ನೋಡ್ರಿ, ನಾಳೆ ಮುಂಜಾನೆ ತನ ಹೋದ್ರ ನಡೀತ ನಮಗ, ಏನ್ ಅರ್ಜೆಂಟ್ ಇಲ್ಲ ಅಣ್ಣ. ಎದುರು ಇಟ್ಟೆ ಹೋಲ್ ದೊಡ್ಡದ, ಒಳಗ ಭಾಳ ಸಣ್ಣದ ಅಣ್ಣ. ಒಳಗ ಫುಲ್ ಹಾಕ್ಸಿದ ಒಂದ್ 4000 ರೂಪಾಯಿ ಹಿಡಿತಣ್ಣ. 3716 20 ರೂಪಾಯಿ ಹೊಲತ್ತದ. 41 ಲೀಟರ್ ಐತಿ ಈಗ.
ಶೋರ್ ಶೋರ್ ಮೇಡಮ್, ಹಾಕಿದ್ದೀರಾ?
90 3800 ಮಾಡ್ಬಿಡು ಸಾಕು ಹಂಗಿದ್ರ ಅಣ್ಣ. ಯಾಕಂದ್ರ ಅಣ್ಣ ಈಗ ಬೆಂಗ್ಳೂರ್ಕ
ಸೀದಾ ರಾಯಚೂರ್, ರಾಯಚೂರ್.
ಅಣ್ಣ ನಂಗೆ ಬೆಂಗ್ಳೂರಾಗ ವಿಧಾನಸೌಧ ಕರ್ಕೊಂಡು ಹೋಗ್ಬೇಕಣ್ಣ ಫೋಟೋ ತಗೋಕ. ಮತ್ತ ಅದು ಕಬ್ಬನ್ ಪಾರ್ಕ್, ಲಾಲ್ಬಾಗ್ ಅಣ್ಣ, ಅವೇನೋ ಇರ್ತದ ಲಾಲ್ಬಾಗ್ದಾಗ, ಕಬ್ಬನ್ ಪಾರ್ಕ್ದಾಗ ರೀ.
ಗುಬ್ಬಿಗಳು.
ಹ್ಞೂ, ಅಲ್ಲಿ ಎಲ್ಲ ಕರ್ಕೊಂಡು ಹೋಗ್ಬೇಕಣ್ಣ, ಅವು ಪಕ್ಷಿಗಳು ಇರ್ತದಲ್ರಿ. ಸೊ ನೋಡ್ರಿ, ಈಗ ನಾವು ಯಾವ ರೂಟ್ಲಿ ಹೊಂಟು? ಶಾಬಾದ್ ರೂಟ, ಶಾಬಾದ್ ರಾಯಚೂರ, ರಾಯಚೂರ್ಲಿಂದ ಏನು ಗದ್ವಾಲ್ ಹೋಗತ್ತಾನ ಅಣ್ಣ, ಯಾಕಡೆ ಹೋಗ್ತಾನ ಗೊತ್ತಿಲ್ಲ, ಮುಂದೆ ಹೋಗ್ಬರ್ರಿ.
ಅಣ್ಣ, ನೀರಿನ ಪ್ಲಾಂಟ್ ರಾಜು ಒಂದ್ ಇಂಡಿ ಅಲ್ಯಾರ ಅಂತಣ.
ಈಗ ಯಾದಗಿರಿ ದಾಟ್ ಬಂದೇವು. ಪಾನಿಪುರಿ ಇವ ಏನೋ ಸ್ನ್ಯಾಕ್ಸ್ ವಡ ತಿನ್ನಿಸ್ತೀನಿ, ಬೂಂದಿ ತಿನ್ನಿಸ್ತೀನಿ ಅಂತ ಕತೆ ಹೇಳ್ದನು. ಇವ ಆದ್ರ ಭಾರಿ ಪಾನಿಪುರಿ ತಿನ್ನಿಸ್ತಾನ. ಇಬ್ರು ಕೂಡ ಯಾದಗಿರಿ ದಾಟ್ತಿ ರಾಯಚೂರು ಹೊಂಟೇವು. ಇನ್ನ ತನ ಪಾನಿಪುರಿ ಅಲ್ಲಿ ಇವ್ರದ್ದು ನಿಮಗೆ ಎಲ್ಲಿ ಏ ಹೇಳಕತ್ತಿ 2 ಗಂಟೆ ಆಯ್ತು.
ಇಲ್ಲಿ ಇದ್ರ ಬಲ್ಲಿ.
ಇಲ್ಲಿ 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 ಅಲ್ಲಿ ಕಿಲ್ಲಿ ಅಲ್ಲಿ ಅಂದ್ರೆ ಹೇಳು ಅಣ್ಣ.
ಸಲಕ್ ಸ್ಪೆಷಲ್
ಪಾನಿಪುರಿ ತಿನ್ನಿಸ ಹೇಳದ್ ಎಡ್ತಾ ಆಯ್ತಣ್ಣ ಅಲ್ಲತ್ತೆ
ಏನ್ ವಾಸನ ತೋರ್ಸಲ್ಲ.
ವಾಸನೆ ತೋರ್ಸಲ್ಲ ಅವ್ರ ಪಾನಿಪುರಿದು. ಅವ ವಡ ತಿನ್ನಿಸ್ತಾನಂತ, ಸ್ಪೆಷಲ್ ವಡ ಯಾದಗಿರಿದು.
ನೀರ್ ಬಾರಿ ಬಿಟ್ರಲ್ಲ ಅಣ್ಣ. ಫುಲ್ ಬಿಟ್ರ. ಮಹಾರಾಷ್ಟ್ರ ಮಳಿ ಅಲ್ಲತ್ತಲ್ಲ.
ಲಾ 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 ಲಾ. ಸೊ ಇದು ಏನದಲ್ಲ ನದಿ, ಕೃಷ್ಣಾ ನದಿ. ಕೃಷ್ಣಾ ನದಿ ಹಿಂದೆ ಏನದ ಪೂರಾ ಆಂಧ್ರ, ತೆಲಂಗಾಣ, ಈ ಮುಂದೆ ಕರ್ನಾಟಕ. ಈ ಬ್ರಿಡ್ಜ್ ಮಾಡ್ಬೇಕಂತ ಜನ ಮಾಡಕ್ ನಿಂಚಾರ, ಯಾಕೋ ಬ್ರಿಡ್ಜೇ ಮಾಡಲಾಗ್ಯಾರನ. 155 ಕಿಲೋಮೀಟರ್ ಬಂದೇವು ಪಾನಿಪುರಿ ತಿನ್ಬೇಕಂತೇಳಿ. ಅಟ್ ಬಟ್ ಪಾನಿಪುರಿ ತಿನ್ಸಲಾಗ್ಯಾರ ಇವರು. ಮನಾರ್ ಹೋದು ಅಂದ್ರೂ ಕಪಸ್ಯಾರ ಇಬ್ರು, ಆನಂದ ರಾವಣ ಕೂಡಿ.
ನಮ್ಮ ಕರೆಗೆ ಓಗೊಟ್ಟು ಈಗ ನಿಂದರ್ಶ.
ಈಗ ನಿನ್ ಸರ್ ರಾಯಚೂರಾಗ ಬಂದು ಅವು ಪಾನಿಪುರಿ
ತಿನ್ನಿಸ್ತಾರಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ ನಾ ಅದನ್ನು. ಅಪ್ಪ ಶಿವ ಶಿವ ಶಿವ. ಬಟ್ ರಾಯಚೂರ ರೋಡ್ ಮಾತ್ರ ಇನ್ನ ಆಗಿಲ್ಲ, ಯಾಕಂದ್ರೆ ಧೂಳು ಹಂಗೆ ಅದ ಏನಾದ್ರೂ. ಪಾನಿಪುರಿ ಇಲ್ಲ ಅಣ್ಣ ಅದು. ಅದ ಬರದ ಅದ. ಇಲ್ಲಿ ಪಾನಿಪುರಿ ತಿನ್ಲಿಕ್ಕೆ ಬಂದಿದ್ದೆವು. ಪಾನಿಪುರಿ ಯಾಕೋ ಟೇಸ್ಟ್ ಅನ್ಸ್ಲಿಲ್ಲ. ಅವ ಹಸಿ ಮೆಣಸಿನ್ಕಾಯಿ ಒಡನೆ ನೋಡ್ರಿ, ಲೆಕ್ಕ ಬರಬರ ಆಗ್ಲಿಲ್ಲ ಅದು, ಪಾನಿ ಬರಬರ್ದಿಲ್ಲ. ಅದಕ್ಕೆ ಇಲ್ಲಿ ಇಡ್ಲಿ ವಡ ಚಲೋ ಹೋತ. ನಮ್ಮ ಆನಂದನ ಇಡ್ಲಿ ವಡ ಅದರ ಬೇರೆ ವಸ್ತು ಬೇರೆ ಆಗ್ಯದ ಅವನಿಗೆ, ಹುಣ ಮೇಲೆ ಇರ್ತವ. ಇಲ್ಲಿ ಇಡ್ಲಿ ವಡ ಮಾಡ್ತಾರತ್ತೆ, ಇಡ್ಲಿ ವಡ ತಿನ್ಲತ್ತೀವಿ ರಾಯಚೂರಾಗ. ತೋಣ ತೋ, ಒಂದು ಪೀಸ್ ಒಂದು ಸಾಕು. ಏ ಸಾಕು ತೋಗ. ಏ ತೋ ಹೋಗಕ್ ನನಗನು ಊರ್ನ ಹೋಗಲಿ ಎತ್ತಕಮಾರ. ಸೊ ವಡ ಮಾತ್ರ ಭಾರಿ ಟೇಸ್ಟ್ ಅದ.
ಅಂತೂ ಇಂತೂ ಪಾನಿಪುರಿ ಬಂತು.
ಹಾ, ಒಂದು 60 ಕಿಲೋಮೀಟರ್ ಮೇಲೆ ಪಾನಿಪುರಿ ಬಂತು. ಯಾಕೋ ಹೊಟ್ಟೆ ಕುಡು ಕುಡು ಮಾಡತ್ತ ನೋಡಪ್ಪ. ಕಲಬುರ್ಗಿ ಹಂಗೆ ಪಾನಿಪುರಿನೇ ಸಿಗಿಲ್ಲ ಅವು. ನಮ್ಮ ಕಲಬುರ್ಗಿ ಹಂಗಿರ್ತಾವ ಖಡಕ್ ಪಾನಿ ಗೀನಿ ಅಗ್ದಿ. ಅವ್ ಸುಮ್ ನಾಮಕಾವಸ್ಥೆ ಮಾಡಿ ನಾವು ಪಾನಿಪುರಿ ಅವ ಮಾಡ್ದ. ಅನಂತಪುರ ಇನ್ನೊಂದು 40 ಕಿಲೋಮೀಟರ್ ಇದ್ದಿರ್ಬೇಕು. ಆಕ್ಚುಲಿ ಊಟಕ್ಕೆ ನಿಂಚ ನಮ್ಮ ರಾವಣ 11ಕ್ಕಿಂತ 5 ಮಿನಿಟ್ ಕಮ್ಮದ. ಅದಕ್ಕೆ ಊಟ ಮಾಡ್ಬೇಕಂತ ನಿಂಚಿದ್ದೇವೆ. ಈಗ ಊಟ ಬರ. ಹಾ ಹಾ, ಯಾವುದು? ದಶಮೇಶ್ ಪಂಜಾಬಿ ದೀಪಾ ಧಾಬಾ. ಅಣ್ಣ, ಏನ್ ನಡೆಸ್ದೆ ಅಣ್ಣ ಗಾಡಿ? ಬ್ಯಾಂಕ್ ನಮ್ಮ ರಾಹುಲ್ ಅಣ್ಣ ಭಾರಿ ನಡೆಸ್ತಾನ ಗಾಡಿ. ಹೊಟ್ಟೆಗಿನ ನೀರ ಹಿಂಗ ಈ ಕಡೆ ಈ ಕಡೆ ಅಲ್ಲಾಡಲ್ಲ ಅಣ್ಣ. ಎಲ್ರ ಅಂತ ಕೂತ್ ತಿನ್ನೋ ಹೊಡೆ ಅಣ್ಣ, ತಿನ್ನ ತಿರ್ಲಿಕ್ಕಿಟ್ಟು ತಿರ್ಲಿಕ್ಕೆ ಎಲ್ಲಿ ಕೊಡಮಿ, ಎಲ್ಲಿ ಹೋಗಮಿ? ತಿನ್ನೋದೇ ಒಂದು ತುತ್ತು ರೈಸ್ ತಿತ್ತಿ, ಅದೇ ಎಟ್ ಮಾತಲ್ಲ ಗೊತ್ತಾಗಲ್ಲ ನಿನಗ. ಹಾ, ಟೇಬಲ್ ಕೊಡಮ್ರಿ. ಹಾ, ನಾ ಒಂದು ಥಮ್ಸ್ ಅಪ್ ಕುಡಿದಿಲ್ಲ, ಒಂದು ಜೀರಾ ಸೋಡಾ ಕುಡಿದಿಲ್ಲ ಅಂದ್ರ. ಅಣ್ಣ, ಈಗ ಉಂಡ್ಬಳಕ ನೀ ರೆಸ್ಟ್ ಮಾಡೋಣ ನೀ. ಯಾಕೆ ನಾಳೆ ಗಾಡಿ ತಗೋದಿರ್ತಲ್ಲ, ಸುಮ್ಮ ಹೈರಾಣ ಆತ್ ನೀ.
ಡಬಲ್ XL ಇಬ್ರು ಹಿಂದ್ ಹೋಗ್ಬಿಡ್ರಿ.
ಹಾ, ಡಬಲ್ XL ಹಿಂದೆ ಹೋಗ್ಬಿಡ್ರಿ. ನಾವು M L size ಅವ್ರು ಮುಂದೆ ಬರ್ತೇವೆ ನಾವು.
ಕೊಡ್ತೇವೆ ನಾವು.
ನೀವು ಡಬಲ್ XL ಅವ್ರು ಹಿಂದಕ್ಕೆ ಹೋಗ್ಬಿಡ್ರಿ ಇಬ್ರು.
Few moments later.
Just ಮೂರು ಜೀರಾ ರೈಸ್ ತೊಗೊಂಡು ಫಸ್ಟ್ ಕ್ಲಾಸ್. ನಮ್ಮ ಆನಂದನ ಜೀರಾ ರೈಸ್, ಮಜ್ಜಿಗೆ, ಲಸ್ಸಿ, ಕೋಕೋಲಾ, ನಾಲ್ಕು ಮಿಕ್ಸ್. 50 ಕಿಲೋಮೀಟರ್ ನನ್ನ ಅನ್ಸ ಮಟ್ಟಿಗೆ ನಸುಕಿನ ತನ ಹೋಗ್ತೇವ ಅಂತ ಅನಿಸ್ತದ. 11:30, 12:30, 1:30, 2:30, 3:30. ನಡ್.
ಇದ್ರಾಗ ಹೋಗ್ಬೋದು ಅಣ್ಣ ಇಲ್ಲಿ.
ಹೋಗಮ್ಮಿ ಮುಂದೆ ವಾಪಸ್ ಕಳ್ಸ್ರು ಒಳಗೆ ಬರಮ್ಮಿ.
ಅಣ್ಣ ಈ ಕಡೆಗೆ ಫಸ್ಟಿಗೆ.
ಏನ್ ಈ ಕಡೆ?
ಇಲ್ಲ ಅಣ್ಣ, ಮಂಕೋದಾಗ ರಾತ್ರಿ ನಾವ್ ಎಲ್ಲಿ ಮಂಕೊಂಬ? ಪೆಟ್ರೋಲ್ ಬಂಕ್ ಏನೋ?
ಏ ಇಲ್ಲ, ಮನಿಗೆ ಹೋಗ್ಬಿಟ್ಟಿ.
ಕದಲತ್ತೀನಿ ಅಣ್ಣ, ಕ್ಯಾಂಗ ಹೇಳು. ಇಲ್ಲಿ ಯಾಕೆ ಕೊಡ್ಬೇಕು?
ಹಾ.
ಇಲ್ಲಿ ಯಾಕಡೆ ಹೋಗ್ಬೇಕು?
ಲೆಫ್ಟಿಗೆ.
ಸಿಗ್ನಲ್ ರಾತ್ರಿನೂ ಇಲ್ಲಿ?
ಬೆಳಗನೂ ಸಿಗ್ನಲ್ ಚಾಲು.
ರಾತ್ರಿ 2ಕ್ಕೆ ಸಿಗ್ನಲ್. ಇದು ನೋಡ್ರಿ ನಮ್ಮ ಬೆಂಗಳೂರು.
ಏ ನೋಡ್, ರೋಡ್ ಅದ ಇಲ್ಲಿ ಮುಂದ.
ಬೆಂಗಳೂರು ನೋಡ್ರಿ ಹಂಗ ಫಸ್ಟ್ ಕ್ಲಾಸ್. ರಾತ್ರಿ ಲೈಟಿಂಗ್ ಗೀಟಿಂಗ್ ಹಾಕಿ ಹಗಲತ್ ಕಣ ಕಾಣತ್ತದ.
ಈಗ ಬರ್ತೀವಣ್ಣ ಫುಲ್, ಈಗ ಬಂದ್ ಮಾಡ್ರ.
ಹೌದು.
ಯಾವ ಅಣ್ಣ ಇದು ರೀ?
ಏ ಹೌದ್ರವಲ್ಲ, ಇಲ್ಲೆಲ್ಲ ಕಂಪ್ಲೀಟ್ ಆಗಿವ್ ದುನಿಯಾ.
ಏನು ವಿಜಯನಗರ ಅಂಡರ್ ಪಾಸ್.
ವಿಜಯನಗರ ಅಂಡರ್ ಪೇಸ್ ರೀ.
ಹೌದು, ಇಲ್ಲಿ ಇಶ್ಯೂ ಆಗಿವ್ ದುನಿಯಾ.
ಭಾರಿ ಮಾಡ್ರಲ್ಲ ಅಣ್ಣ.
ನಮ್ ಗ್ಯಾರೇಜ್ ಮುಂದೆ ಲೆಫ್ಟಿಗೆ ನಮ್ ಗ್ಯಾರೇಜ್ ಪೈಪ್ ಲೈನ್.
ನಿಮ್ಗೆ ನಮ್ಮ ರಾಹುಲ್ ಅಣ್ಣ ಆಕ್ಚುಲಿ ಇಲ್ಲೇ ಜಿನ್ಗನ್ ಮಾಡೋಗ್ಯಾರ, ಅದಕ್ಕೆಲ್ಲ ತೋರ್ಸತ್ತಾರ ರಾತ್ರಿ ಹಗಲತ್ ನೋಡ್ರಿ. ಯಾಕಂದ್ರೆ ಟ್ರಾಫಿಕ್ ಇರ್ತಲ್ಲ, ನೋಡೋದಾಗಲ್ಲ ಹಗಲತ್ತ. ಬಾಜು ಹಂಗ ಕನ್ಫ್ಯೂಸ್ ಅಣ್ಣ ನಮಗ.
ಮುಂದೆ ಮುಂತು ಕನ್ಫ್ಯೂಷನ್ ಅಲ್ಲ, ಕಾಣಲ್ಲ.
ಮೌನೇಶ್ವರ ದೇವಾಲಯ ಅಂತ ಯಾವುದು ಕಿದೇನು?
ಅಲ್ಲಿ ಸಾಯಿ ಗಂಗೋತ್ರಿ ಅಂತ ಬಿಲ್ಡಿಂಗ್ ಬರ ಬೋರ್ಡ್ ಹಾಕಿಲ್ಲ ಮುಂತು ನಾಯಿಗೆ ಹೊಂಟೋಲ್.
ಓ ಕಿಲ್ಲಿ
ಏ
ಒಂದೇ ಸರ್ತಿ
ಸಾಯಿ ಗಂಗೋತ್ರಿ ಅಪಾರ್ಟ್ಮೆಂಟ್.
ಬಿಡು ಬಿಡು.
2 ದಿನ ಇದೇ ಕಲ್ಯಾಣ ಮಂಟಪದಾಗ ಇದ್ದೇವ್ ನಾವು.
ಹೊರ ತೆಗಿತಾನ ಡೋರ್, ಹೊರ ತೆಗಿತಾನ.
ನಿಂದ್ರ ಮಲ್ ಕೇಳ್ತಾನ ಕ್ವಶನ್ ನಿಂದ್ರ.
ಅವ ಏನ್ರ ಕ್ವಶನ್ ಕೇಳಿದ್ರೆ ಇಲ್ಲ. ಎಷ್ಟು ಕೊಂಡೇಕನ ಅಣ್ಣ, ಎಷ್ಟು ಲಾಕ್ರಿ ಹಾಕ್ಯಾನ ಈಗ? ಏನಕ್ಕೆ ಕೇಳಿಲ್ಲ ನಮಗ.
ನಮ್ಮ ಮಾಮಿ ಹೇಳಿರ್ಬೇಕಲ್ಲ, ನಮ್ಮ ಮಾಮ ಹೇಳಿರ್ತಾನ.
ವೆರಿ ಗುಡ್. ಅವ್ನಿಗೆ ಮುಂಜೆ 10 ರೂಪಾಯಿ ಕೊಡೋಣ ಅವನಿಗೆ. 2ಕ್ಕೆ ಎಂಟ್ರಿ ಆಗಿದ್ದು, ಆಮೇಲೆ 3ಕ್ಕೆ ಬಂತು ಒಳ ಸಿಟಿಗೆ ಬಂದು ಬರ್ಲಕ್ಕೆ. ಅಣ್ಣ 1 ಗಂಟೆ ಆಯ್ತು ಅಣ್ಣ ಇಲ್ಲಿ ಒಳಗೆ ಬರ್ಲಕ್ಕೆ. ನಾನ್ ಟ್ರಾಫಿಕ್ ಅಂದ್ರೆ ನಾವು ಈ ಸೈಕಲ್ ಯಾರೇ ಕದ್ಕೊಂಡು ಹೋಗಿದ್ರ ಅಂದ್ರೆ
ಯಾರು ಇಲ್ಲ ಗಂಟೆ.
ಬಂಗಾರ ತೋತ.
ತಿಳಿದು ಕೂತನವ ಅటు ರಾಡ ಗಿಡ ಗೇಟ್ ಬಂದ ಎಲ್ಲ ಹೋಗಬಾರದು.
ಅವ ತೆಗ್ದಾನ ಹೆಂಗಂದ್ರ ನಮಗ್ ಹೇಳಿ ಇಟ್ರಂತ ತೆಗ್ದಾನ ಹೊಟ್ಟೆ.
ನಾನು ಮಾಮ ಫೋನ್ ಮಾಡಿ ಹೇಳ್ತಾನ.
ಇಲ್ಲಂದ್ರ 4 ಮಂದಿ ಐಡಿ ತೋತೀನಿ ಅವ.
ಇಲ್ಲ ಇಲ್ಲ, ಕೇಳ್ತೀನಿ ಯಾರು ಏನು.
ನಿನಗೆ ಒಳಗೆ ಬೈಲೇ ಬಿಡ್ತಿದ್ದಿಲ್ಲ ಅವ.
ಗಂಡ ಬಲೆ ಇದ್ದಂಗೆ.
5 hours later.
So ನಿನ್ನ ರಾತ್ರಿ 3 ಗಂಟೆ ಬಂದು ನಮ್ಮ ರಾಹುಲ್ ಅವ್ರ ಮಾಮಾರ ಮನ್ಯಾಗ ಇಲ್ಲೇ ಮಲ್ಕೊಂಡಿದ್ದೆವು. ಸೊ ಈಗ ಎಲ್ಲರೂ ಫ್ರೆಶ್ ಅಪ್ ಆಗಿ ಈಗ ನಾವೊಂದು ಕಾರ್ ತೊಗೋಬೇಕಂತ ಪ್ಲ್ಯಾನ್ ಮಾಡಿದ್ವಲ್ಲ, ಆ ಕಾರ್ ಶೋರೂಮ್ ಕೊಟ್ಟಿದ್ದೆವು. ಸೊ ಎಲ್ಲರೂ ರೆಡಿ ಅಲ್ಲಿತ್ತು, ನಾನು ರೆಡಿ ಆಗೀನಿ. ಈಗ ಆನಂದ ಸ್ನಾನಕ್ಕೆ ಹೋಗ್ಯಾನ. ಸೊ ರಾಹುಲ್ ಅಣ್ಣ ಮಲ್ಲಣ್ಣವ್ರನ್ನ ಕೂತಾರ. ಸೊ ಅವ್ರ ಜಸ್ಟ್ ಜಳಕ ಗಿಳಕ ಮುಗಿಸ್ಕೊಂಡು ಇಲ್ಲಿಂದ ಸೀದಾ ನಮ್ಮ ಪಯಣ ಶೋರೂಮ್ ಕಡೆಗೆ ಇರ್ತದೆ. ಸೊ ಬರ್ರಿ, ಯಾವ ಕಾರ ಯಾವ ಶೋರೂಮ್ ಅಂತ ಪ್ರತಿಯೊಂದು ಹೇಳ್ತೀನಂತ. ಸೊ ನಡ್ರಿ, ಶಿಸ್ತು ರೆಡಿಯಾಗಿ ನಾಷ್ಟ ಮಾಡ್ಬೇಕಂತ ಹೊರಗೆ ಹೊಂಟಿದ್ದೇವೆ. ಈಗ ಹೊರಗೆ ಇಲ್ಲೇ ಒಂದು ಟೂ ವೀಲರ್ ತೊಗೋಬೇಕು. ಕಾರ್ ಆ್ಯಕ್ಚುಲಿ ಅಲ್ಲಿ ಹಚ್ಚಕ್ಕೆ ಜಾಗ ಇಲ್ಲ ಅಂತ. ಹಾಂ, ಟೂ ವೀಲರ್ ತೋರೋ, ಟೂ ವೀಲರ್ ತೋ. ಹೆಲ್ಮೆಟ್ ಇಲ್ಲ ಅಂತ ಕೇಳ್ಬೇಡ್ರಿ, ಹೆಲ್ಮೆಟ್ ಇಲ್ಲ ಭಾಳ ದೂರ ಹೊಂಟಿಲ್ಲ, ಇಲ್ಲೇ ಅಪಾರ್ಟ್ಮೆಂಟ್ಲೇ 1 ಕಿಲೋಮೀಟ್ರ್ ಅಷ್ಟೇ ಹೊಂಟಿದಾವೆ ನಾಷ್ಟ ಮಾಡೋಕೆ. ನಾನು ಉಡುಪಿ ವೈಭವ್ ಅಂತೇಳಿ, ಈ ಉಡುಪಿ ವೈಭವದ ಯಾವ ದೋಸೆ ಓಪನ್ ಬೆಣ್ಣೆ ದೋಸೆ ಅಂತ.
ಖಾರ ಖಾರ ಚಲೋ ಅದ ಸ್ವಲ್ಪ. ತೃಪ್ತಿ ವೈಭವದಾಗ ಫಸ್ಟ್ ಕ್ಲಾಸ್ ಯಾವ್ದೋ ಓಪನ್ ದೋಸೆ ಅಂತ ತೊಗೊಂಡಿದ್ದೆವು. ದೋಸೆ ಮಾತ್ರ ಮಸ್ತ್ ಇತ್ತು. ಒಂದ್ ದೋಸೆ ತಿನ್ಲಕ್ ಫುಲ್ ಹೆವಿ ಐತೆ ಯಾಕನೋ. ಸೊ ಯಾರಿಗೂ ಹೊಸು ಇದ್ದಿಲ್ಲ, ಹಂಗಾಗಿ ಅಂತೂ ಅಂತೂ ಹೊತ್ತಾಗಿದ್ದೆವು. ಶಿಸ್ತು ಹೋಯ್ತು, ನಾಷ್ಟ ಮಾಡ್ದೆವು. ಈಗ ಸೀದಾ ಅಪಾರ್ಟ್ಮೆಂಟಿಗೆ ಹೋಗಿ ಟೂ ವೀಲರ್ ಹಚ್ಚಿ ಅಲ್ಲಿಂದ ಕಾರ್ ತೊಗೊಂಡು ಸೀದಾ ಶೋರೂಮ್ಗೆ ಹೋಗಮಿ. ಶೋರೂಮ್ದಾಗ ಯಾವ ಕಾರ್ ತೊಗೋತೀವಿ ತೋರಿಸ್ತೇವೆ. ನಮ್ಮ ಭಾವನ ಹೊಸ ಕಾರ, ಹೊಸ ಬಟ್ಟೆ ಗಿಟ್ಟಿ ಎಲ್ಲ ಹೊಸ ಹಾಕಿರುವತ್ತ. ಚಪ್ಪಲ್ ಒಂದು ಹೊಸದ ಹಳಿವ ಹಳಿವ ಚಪ್ಪಲ್ ಒಂದು ಹಳಿವ, ಉಳ್ಕೆ ಎಲ್ಲ ಹೊಸವ. ತಳಗಿದ್ದ ಬೆಂಗಳೂರು ಬಂದು ಉಲ್ಟದ ಮಗನ ಪೂರಾ ಹಿಂಗ ಹೆಂಗ್ ಆಟ ಹೊಡ್ಲಿದ್ದಾನ ಪೂರಾ ಮ್ಯಾಗನೂ ಇಲ್ಲ.
ಹಾಲ್ಗಿಡ ಹಾಲ್ಗಿಡ
ಆ ಹಾಲ್ ಮರ ಇದ್ದಂಗ ಅವ್ನ ಬಾಜು ನಿಂತ ತಿಳ್ಕೊ ನಾವು ಹಾಲ್ ಮರಕ ಜೋ ಫಂಟ ಇರ್ತಾವ ನೋಡು, ಆ ತರ ಕಾಣತ್ತೇವ ನಾವು.
ನಮ್ಕಿಂತ ಕೀಟ್ ಇದ್ದನು.
ಯಾರು ನೀವು ತೋತೀರಿ?
ಕಾಮಾತಿ ಒಯ್ದಾರಣ ನಾಷ್ಟ ಮಾಡಿದ್ಲ. ಒಂದು ಪ್ಲೇಟ್ ತಿನ್ನಾನ ಪಪ್ಪ, ಇನ್ನೊಂದು ಪ್ಲೇಟ್ ಅದಾನ, ಇನ್ನೊಂದು ಪ್ಲೇಟ್ನು ತಿನ್ನಾನ, ಇನ್ನೊಂದು ಪ್ಲೇಟ್ ಆದಿಲ್ಲ ಪಪ್ಪ, ಇನ್ನೊಂದು ಪ್ಲೇಟ್ ಅನ್ನ ಬೇಡಪ್ಪ, ಮನೆಗೆ ನಡಿ, ಮನೆ ಕರ್ಕೊಂಡು ಇದು ವರ್ಕೌಟ್ ಆಗಲ್ಲ ಇಲ್ಲಿ.
ಏನು? ಇಡ್ಲಿ.
ಪುಟ್ಟ ಇದ್ದ ಪುಟ್ಟಕ್ಕೆ ಭಾರಿ ಆತು ನಾವು.
ಲೈವ್ ಬಿಟ್ಟ ನಾವ.
ಶ್ರೀವಾಸ ಮಜಾ ಭಾಳ ದಪ್ಪಾಗಿದೆ ಈಗ.
ಏನಿಲ್ಲ, ಅವ ಬಿಟ್ಟನಂತೇಳಿ ಗುಲ್ಬರ್ಗಕ್ಕೆ ಬಾ, ನಮಗ್ ಕರೆಸ್ತೀನಿ.
ಹಾ ಬಾ. ಹಿಂಗ್ ನೋಡ್ರಿ, ಇಲ್ಲಿ ಕಲಬುರ್ಗಿಲೆ ಗಾಡಿ ಅನ್ಸ ಕೊಟ್ಟನ ಅಣ್ಣ. ಇಲ್ಲಿ ಬರ್ನ ಏನ್ ಮಾಡ್ತಾನ, ಎವರೇಜ್ ಬಂದಿಲ್ಲ, ಗಾಡಿ ಸ್ಪೀಡ್ ಹೊಡಿದಿ ಈ ತರ ಹೇಳ್ತಾನ.
ಈಗ ಸೇಫ್ ಆಗಿ ತರಬೇಕು, ತಂದ್ ಮತ್ ನಾವ್ ಹೊಡ್ಸ್ಕೋಬೇಕು.
ಇಲ್ಲ ಈಗ ತರಸ್ಬೇಕು. ರಾತ್ರಿ ಒಂದ್ ನಿದ್ದಿಗಟ್ಟಿ ಹೆಂಡ್ರ ಮಕ್ಳು ಬಿಟ್ಟಿ ಇಲ್ಲಿ ಕಣ್ಣ ನಿದ್ದಿ ಕಣ್ಣ ನೀರ್ ಹಾಕೊಂಡ್ ಗಾಡಿ ನಡೆಸಿ.
ಹೆಂಡ್ರು ಮಕ್ಕಳಿಗೆ ಬಿಟ್ಟು ಬಂದನವ.
XXL ಇಬ್ರು ಹಿಂದ್ ಬಂದ್ಬಿಟ್ರು.
ಮಂಕೊಂಡ್ರಿ ನೀವು ಇದ್ರ ನಾವು ಗಾಡಿ ನಡ್ಸೋಕೆ ಎವರೇಜ್ ಬಂದಿಲ್ಲ, ಗಾಡಿ ಸೌಂಡ್ ಹೊಂಟದ ಅದು ಹೊಂಟದ ಅಂದ್ರೆ ಯಾಕೆ ಕರ್ಕೊಂಡ್ ಬರ್ತೀರ ಅಣ್ಣ ನಮಗ?
ಹ್ಮ್ ಇಲ್ರಿ, ಮನುಷ್ಯರ ತರ ಹೊಡಿಬೇಕು ಗಾಡಿ,
ಅಟ್ ಇದು ಆ ಏನ್ರಿ
फाइल उठाता करते वो पहला कमरा क्या है,
ಮನುಷ್ಯರ ತರ ಗಾಡಿ ಹೊಡಿಬೇಕ್ರಿ.
ಮತ್ತೆ ಚಲೋ ಹ್ಯಾಂಗ್ ಚಲೋ ನಡ್ಸಿಲ್ಲ ನಾವು ಗಾಡಿ.
वो उठा
ಬೆಂಗ್ಳೂರ್ಕ್ ಅಂದ್ರ ನಮ್ಮ ಅಣ್ಣ ಹೊಸ ಕಾರ್ ತೊಗೊತಾನೆ ಅವತ್ತ.
ತಮ್ಮನ ಕುಡ್ತೋದತ್ತಿ
उनका बोलता हूँ क्या पैसा
ನಮ್ಮ ಅಣ್ಣ ಹೊಸ ಒಬ್ಬನೇ, ನಮ್ಮ ಅಣ್ಣ ಹೊಸ ಒಬ್ಬ ತೊಗೊತಾನ. ಅದೇ ಕರ್ಕೊಂಬಂದ ನಂಗೆ ಈ ಕೂನ್ ಅನತ್ತದ ಅವನಿಗೆ ಈ ನಡ್ಸಾಗಲ್ಲ ರಾತ್ರಿ ಬಗನ. ನನಗೇನ್ ಕಾರ್ ಕರ್ದು ಇಟ್ಟಾಕ ನಮ್ಮ ಅಣ್ಣ ಕರ್ನ ಅನ್ಕೊಂಡ ಕಾರ್ ಹಾಕ್ತು ನನಗೆ ಕರ್ಕೊಂಡಲ್ಲ ಖುಷಿಗಿನ ಬೆಂಗ್ಳೂರ್ ಕೊಂಡ ಕರ್ಕೊಂಡಂದ್ರಿ. ಅಲ್ಲಿ ಅದು ಇಲ್ಲಿ ಮ್ಯಾಟ್ರ್ ನಡ್ಸೋದ ಅಲ್ಲಿ. ಅದಕ್ಕೆ ಅಣ್ಣ ಕರ್ಕೊಂಬಂದಾನ ಇದೆಲ್ಲ ಬಾ.
ನೀ ಇದ್ದೆ ಆನೆ ಬಲ ಇರ್ತಾನ ನಾವು.
ಹಿಂಗೆ ಆನಿ ಬಲ ಆನಿ ಬಲ ಅಂದು ಈಗ ಎಲ್ಲದಲ್ಲಿ ಎವರೇಜ್ ಬಂದಿಲ್ಲ ಮಣ್ಣ ಬಂದಿಲ್ಲ ಅಂತೇಳಿ. ಯಾಕ್ರಿ ಮಣ್ಣ ಎವರೇಜ್ ಬಂದಿಲ್ಲ ಅದು ಬಂದಿಲ್ಲ ಅಂತೇಳಿ ಕರ್ಕೊಂಬಂದು ಹಿಂಗೆ ಮಾಡ್ತಿರಲ್ಲ.
ಕರೆಕ್ಟ್ ಅದ.
ನಾ ನಿಮ್ಗೆ ಏನಾರ ತಿಳಿತ ಸ್ವಲ್ಪ ರೀ, ನಾ ದಚ್ಚಕ ಬರ್ತಿಲ್ಲ, ನಂಗೆ ಗುಣ ಆಗಿತ್ತಂದ್ರ ನೋಡ್ರಿ ಕರ್ಕೊಂಬಂದ್ಕೆ ಊರಿಗೆ.
ಹೋಗ್ಬೇಕು ಬಸ್ಸಿಗೆ ಊರಿಗೆ.
ಟಿಕೆಟ್ ಅದ ನಡಿ ಹೋಯ್ತೀವಿ.
ಆಯ್ತು ಅಣ್ಣ, ಹೋಯ್ತು ತೋರಿ. ಹಿಂಗ ನಾವು ಅಲ್ಲಿ ಎಲ್ಲ ಹೆಂಡ್ರ ಮಕ್ಳು ಇಲ್ಲ ಅಣ್ಣ.
ಹೇಳ ನಿಂದ್ರಸಿಲ್ಲ ಹೇಳಮ್.
ಹಾ ನಿಂದ್ರಸಣ್ಣ ಹೇಳ್ಬಿಡ್ತೇವ.
ಸಿಗ್ನಲ್ ಅದ ಮುಂದೆ ಇಳಕಂತಿ.
ಇಂಥ ಫಾರ್ಚುನರ್ ಇರ್ತಾನ ತೊಗೋಬೇಕಿಲ್ಲ ನಾವು ತೊಗೊಂಡಿ ತಿಳ್ಕೊ ಹ್ಯಾಂಗ ಹೋಗ್ತೇವ. ಈ ಎಲ್ಲ ನಿಂದಿರ್ತಿಲ್ಲ ಅಣ್ಣ ಗಾಡಿ ಹಿಂಗೆ ಒಂದೇ ಹೋಗ್ಬಿಡ್ತು ಬರೋದ ಕಲಾಸ್.
ಅದಕ್ಕೆ ತೊಗೊಂಡಿಲ್ಪ.
ಆ ರಾತ್ರಿ ಫಾರ್ಚುನರ್ಗೆ ಬಿಟ್ಟಿಲ್ಲ.
ಕಪಸ್ಕೊಂಡು ಹೋಗ್ಬಿಟ್ಟ.
ಕಪಾಸದಲ್ಲ ನಮ್ ಕಾಕ
ಇನ್ನೊಬ್ಬ ಬರೋ ನಮ್ಮ ರಾಣಾಪುರ ಸತೀಶ್ ರಾಣಾಪುರ ಬರ್ಬೇಕು. ಅದಕ್ಕೆ ಮೆಟ್ರೋ ಜ್ಞಾನ ಭಾರತಿ ಮೆಟ್ರೋ ಸ್ಟೇಷನ್.
ಅವ್ರ ಆ ಕಡೆ.
ಓ ಇವ್ರದಾರಲ್ಲ.
ಬೆಂಗಳೂರಕ್ಕೆ ಇದ್ದಿ, ಬೆಂಗಳೂರು ಒಂದು ಲೊಕೇಶನ್ ಫೋನ್ ಆಗಲ್ಲ.
ನಿಂದ ಬರ್ಡೇ ಇದ್ರ ಮೇಲೆ ರಾಘವೇಂದ್ರ ನಗರ್ ಪೊಲೀಸ್ ಸ್ಟೇಷನ್ ಅಂತ ಹಾಕಂತ ಹೇಳಿದ್ ನಾ.
ಯಾರಿಗೆ?
ಆನಂದಾಗ ಆನಂದ್ ಅಣ್ಣ.
ನೀ ಸುಡುಗಾಡ ಹಾಕಿ ಹೋಬೈ, ಅದು ಬೇಕಾಗಿಲ್ಲ ನನಗೆ. ನೀ ಬೆಂಗಳೂರಾಗ ಇದ್ದಿ, ಒಂದು ಲೊಕೇಶನ್ ಗೊತ್ತಾಗಲ್ಲ, ಒಂದು ತಿಳಿಯಲ್ಲ ಅಂದ್ರೆ ನೀ MNC company ಕೆಲಸ ಏನು ಮಾಡ್ತೀನಿ? ಹಾಂ, ದೊಡ್ಡ ದೊಡ್ಡ ಕಂಪ್ನಿ ಕೆಲಸ ಮಾಡ್ತಿ, ಹಾಂ ಮಾಡ್ತೀನಿ ಅಂತಿ.
ಓ ಒಳಗ್ ಕೊಡ್ರಿ ನೀವು.
ಹಾಂ, ನಿನಗೆ ಏನು ಏನು ತಿಳಿಯಲ್ಲ ನಿನಗ? ಇಲ್ಲ ಜಲ್ದಿ ಬರ್ಬೇಕನ್ನೋದು. ಬೆಂಗಳೂರಲ್ಲಿ ನಾವು ಕಲಬುರಗಿಲೇ ಬೆಂಗಳೂರು ಬಂದಿದ್ದೆವು, ನೀ ಇಲ್ಲಿಂದ ಇಲ್ಲೇ ಬರ್ಲಿಕ್ ನೀ ಬರ್ಲಾ? ಇಬ್ರು ಕೂಡಿ
ಹಾ, ಅಲ್ಲಿ ಇದ್ರಾಗ
ಅವ್ರ ಅಂಜಿರ್ಬೇಕು ನಿಂಗೆ ನೋಡಿ ಆತಂಕ ಬಂದಿರ್ತೇಳಿ.
ನಾ ಫೋನೇ ಇಡ್ತೇನೆ,
ಆ ಪಾರ್ ಶಾಂತ ಆಗ್ಯದ.
ಹ್ಞೂ, ಅವತಾರ ನೋಡು, ರಾವಣ ಅಂದ್ರೆ ಅವತಾರ ನಿನ್ನೆ ದಾಡಿ ಇವ ಮೀಚಿ ಇವನು ಹೈರಾಣದಪ್ಪ.
ಫೋನೇ ಇಡ್ತೇನೆ.
ಸಮಾಜದವ್ರು ಒಂದಾದ್ರು.
ಹುಂಡೈ ಬ್ಲೂ ಹುಂಡೈ ಶೋರೂಮ್ ಬಂದಿದ್ದೆವು. ಈಗ ಸತೀಶ್ ರಾಣಾಪುರ ಅವ್ರು ಬಂದಾರ ಗಾಡಿ ತಗೋಬೇಕಂತೇಳಿ ಸಂಗಟ. ಅವ್ರು ಇವತ್ತು ಬಂದು ಅವತಾರ ನೋಡ್ರಿ, ಅವ್ರ ಶೋರೂಮ್ದಾಗ ಫ್ರೀ ಕೊಡ್ಬೇಕು ಕಾರ್ ನಮಗ. ಏ ಶ್ರೀವರ್ಸ್ ಬಂದಲ್ಲ ಬಾಡಿ ಬಿಲ್ಡರ್. ಹಾ, ಶೋರೂಮ್ ಇವತ್ತು ನಮ್ಮ ರಾಹುಲ್ನ ಕಾರ್ ತಗೋತಾರ. ಯಾವ್ದು ಕಾರ್ ತಗೋತಾರ ಅಂದ್ರ ಕ್ರೀಟಾ ಕಾರ್ ತಗೋತಾರ ಹೊಸದ್ ನಮ್ಮ ರಾಹುಲ್ನವರು. ಕಲರ್ ವೈಟ್ ಅಣ್ಣ, ಏನ್ ಕರಿ ಕಲರ್ ಶರ್ಟ್ ಹಾಕಿದ್ರೆ ಪ್ಯಾಂಟ್ ಕಲರ್ ತಗೋತಾನ ಅವ್ನ್.
ವೈಟ್ ವೈಟ್ ವೈಟ್.
ಪ್ಯಾಂಟ್ ಕಲರ್ ವೈಟ್ ಅದಲ್ಲ, ಅದಕ್ಕೆ ಪ್ಯಾಂಟ್ ಕಲರೇ ಕಾರ್ ತಗೋತಾನ. ಕರಿ ಕಲರ್ ಸರಿ ಶೀಟ್ ಕವರ್ನು.
ಅದೇ ಇವಾಗ ಸ್ಪೆಷಲ್ ಚೂಸ್ ಆಗಿ ಮಾಡ್ಕೊಂಬಂದ.
ಹಾ, ಅದಕ್ಕೆ ಅವ ಮ್ಯಾಚಿಂಗ್ ಹಾಕೊಂಬಂದಾನ್ರಿ ಶೀಟ್. ಏ ಪಿ ನೋಡ್ತಗಿ
ಏ ಬಿಡ್ರು,
ಇಳಿಸ್ತೀನಿ ಬಾ.
ಅಣ್ಣ, ಹಿಂಗ್ ಮಾಡಿದ್ರ ಹಂಗ ಅಣ್ಣ.
ಗಾಡಿ ಕಿಲಿ.
ಹಾ, ನೀನ್ ವಿಡಿಯೋ ಮಾಡ್ತೀನಿ, ನಾ ಭಾರಿ ಮಾಡ್ತೀನಿ ಸುಮ್ತ. ತಾಳು ತಾಳು.
ಬಾಣ.
ಇವೆಲ್ಲ ಇವ್ರಿಬ್ರು ಅಣ್ಣ ಮೊದಲು ಕಳ್ಸಿಬಿಡ್ರಣ ಇವ್ರಿಬ್ರಿಗೆ ಸಾಕಣ.
ಆಮೇ ಮಾಡಮ್ಮ.
ಇಲ್ಲ ಇಲ್ಲ, ನೀವಿಬ್ರು
ಇದೇ ಇಟ್ಕೋ,
ಗಾಡಿ ಡೆಲಿವರಿ ತಗೊಂಬಿ.
ಹೋಗ್ಬಿಡ್ರಿ.
ನೀಟ್ ಬೇಕಂದಾಗ ಇಲ್ಲಿ ಒಂದು
ತೆಗಿತೀನ ಅಣ್ಣ ಡೋರ್?
ಕಿಲ್ಲದಪ್ಪ ನೀವು ಕಾರ್ ಡೆಲಿವರಿ. ಹಾ, ಅದೇ ಅಣ್ಣ. ಅಣ್ಣ ಹ್ಯಾಂಗ್ ತೆಗಿಬೇಕಳಿ ಈಗ? ನಾ ಹಿಂದೆ ಅಡ್ಕೋತೀನಿ, ಹಿಂದೆ ಹೋಗ್ತೀನಿ. ಯಾವ್ದು ಮಾಡಿದ್ರೆ ನಂದೇ ಫೋನ್ ಅದು, ಅಕ್ಕೋರ್ ಬಲ್ಲಿದ್ದು. ವಾವ್, ಕಂಗ್ರಾಚುಲೇಷನ್ ಅಣ್ಣ, ಹೊಸ ಕಾರ್ ತಂದಿ. ಓ ನಮ್ ಪೂರಾ ಹ್ಞೂ ನೋಡ್ರ, black black shirt, white full combination ಹಾಕ್ಯಾಣ.
ಕಾಂಬಿನೇಷನ್ ಹಾಕ್ದಂಗೆ ನೋಡ್ ಬಟ್ಟಿ.
Match ಹಾಕಿದ ಡ್ರೆಸ್ ಎಲ್ಲ ಎಲ್ಲ. ಹಾ, ನಮ್ಮ ರಾವಣನ ಕಾರ್ ಮಸ್ತ್ ಅದ. ಬಟ್ ಇವತ್ತೇನು ಬಂದಿಲ್ಲ, ನಿನ್ ತೊಗೊಂಬಂದಿ ಕಾರ್ ಅದೇ ಕಾರ್ ಅದ, ಕ್ರೀಟಾ ಕಾರ. ಅಣ್ಣ ಲಾಕ್ ಮಾಡಿರಿ ಸರ್, ಅಲ್ಟಿಮೇಟ್ ಅದ ಕಾರ್ ಅದೆಲ್ಲ ಫಸ್ಟ್ ಕ್ಲಾಸ್. ಡಿಕ್ಕಿನೂ ಲಾಕ್ ಮಾಡಿರ್ಬೇಕು, ಲಾಕ್ ಇದಿರ್ಬೇಕು. ಹಾಂ, ಇಲ್ಲ ಲಾಕ್ ಅವ, ನೋಡಮ್ ಹೆಂಗೆ ಹೆಂಗದ ಅಂತೇಳಿ. ಮಸ್ತ್ ಅದ ಕಾರ್ ಮಾತ್ರ, ಅಲ್ಟಿಮೇಟ್ ಅದ.
ಸೊ ಹೊಸ ಕಾರ್ ತೊಗೊಂಡು ನಾವು ಇವತ್ತ ನಾನೇ ತೊಗೊಳ್ತೀನಿ ಫಸ್ಟ್ ಹೊಸ ಕಾರ. ಕಾಕ ಏನ್ ಬೇಕು ಏನ್ರಿ? ಹಾ ರೀ, ಅವ್ರ ಬಲ್ಲಿ ಅವರೆಲ್ಲ ರೀ.
ಏನ್ ಬೇಕು? ಗೇಟ್ ಪಾಸ್ ಅವ್ರ ಹತ್ರ. ಏ ಶ್ರೀಹರ್ಷ, ಗೇಟ್ ಪಾಸ್ ಕೊಡೋನು.
ಇಲ್ಲ, ಬೆಲ್ಟ್ ಹಾಕೋಬೇಕಣ್ಣ, ಬೆಲ್ಟ್ ಹಾಕೋಣ. ಹಾ, ಬೆಲ್ಟ್ ಹಾಕೋಲ್ಲ ಅಂದ್ರೆ ಬಾ ಶ್ರೀಹರ್ಷ, ಮೊಬೈಲ್ ತಮ್ಮ ಶ್ರೀಹರ್ಷ, ಫೋನ್ಗೆ ಬರ್ತಾನ ನನಗ ಫೋನಿಗೆ.
ಬಾ ಶ್ರೀಹರ್ಷ, ಬಾ, ಒಳಗ್ ಕೊಡು.
ಇಲ್ಲೇ ಏರ್ತಿ, ಏರು ನೀನು ಹೊಸ ಕಾರ್ನಾಗ ಏರ್ಬೇಕನ್ನ. ನೀ ಏರ್ಸ್ ಮ್ಯಾಗ ಎತ್ತಿ ಶೀಟಾ ಹ್ಯಾಂಗ್ ಕೊಡ್ಬೇಕು?
ನಿಂದ್ರು ನಿಂದ್ರು.
ಮಾ ಎತ್ತು ಶೀಟ್ ಮ್ಯಾಗ ಎತ್ಬೇಕಿಲ್ಲ, ನೀ ಹ್ಯಾಂಗ್ ಕೊಡ್ಬೇಕಮ್ಮ ಆ ಕಡೆದ ಲೆಫ್ಟಿಗೆ.
ಎಲ್ಲ ಅವ್ರು ಕೊಡ್ತಾರ ನೋಡು ಹೊಸ ಕಾರ್ನಾಗ.
ಹಾ,
ಅವ್ರೊಂದ್ ಕಾರ್ನ ಹೊಂಟ್ರಪ್ಪ, ಅವ್ರೊಂದ್
ನಾವು ಹೋಗಮ್ಮ ಪಟ್ನೆ ಹೋಗ್ಬಿಡಮ್ಮಿ ಅವ್ರ ಬರೋರಿಗೆ. ನಾವು ಹೋಗಂಬಿಡಿ ಪಟ್ನೆ.
ಎಲ್ಲ ಸೇಮ್ ಅದ ಏನ್?
ಇಲ್ಲ, ನಮ್ಮಂಗ ಅಣ್ಣ ಇದು.
ನಮ್ಮಂಗದಲ್ಲ.
ಹಾ ರೀ, ಬೆಂಕಿ ಥರ ಓಡಿಸ್ತದ ರೀ ನಮ್ಮಂಗದ. ಸರ್ ಬರಮ್ರಿ, ಬರಮ್ರಿ ಸರ್. ರೈಟ್, thanks, ಹೊಸ ಕಾರ್ ಕೊಟ್ರಿ. ಸಾಲ ಮಾಡಿದ್ರೆ ನಮಗೆ ಇವತ್ತು 12 ಲಾಖ ರೂಪಾಯಿ. ನೀವು ಖುಷಿ ಆದ್ರಿ ಓನರ್ದೆಲ್ಲ ನೀವು.
ಎಸಿ ಹಚ್ಚು.
ತಾಳ ಅಣ್ಣ, ಮೊದಲೇ ಎಣ್ಣೆ ಕಮ್ಮ ಅಂತ ಹೇಳ್ತಾರ. ಸತೀಶ, ನಿನ್ನ ಹೊಸ ಕಾರ್ನ ಕೂಡ್ಸಿದ್ದು ಸಂಜೆ ಊಟ ಗೀಟ ಮಾಡಿಸ್ಕೊಂಡು ನಮಗೆ ಹೋಗಿ ಕಳಿಸ್ಬೇಕಣಪ್ಪ. ನಿನಗೆ ಒಂದು ಚಕ್ಕರ್ ಯಾರು ಹೋಯ್ತಿಲ್ಲ, ನಾವು ಒಯ್ಲಿತ್ತೀನಿ ಹೊಸ ಕಾರ್ನಾಗ. ಸಾಯಿ ಗಂಗೋತ್ರಿ ಅಪಾರ್ಟ್ಮೆಂಟಿಗೆ ಬಂದು ಹೊಸ ಕಾರ್ ತೊಗೊಂಡಿದ್ದೆವು. ಇಲ್ಲ ಹೇಳ್ಬೇಕಪ್ಪ ಪಾಪ ಅವನಿಗೆ ಖುಷಿ.
ಹೇಳ್ಬೇಕಣ್ಣ, ಹೇಳ್.
ಈಗ ಓಟಮಿ ಏನಾರ ದಕ್ಷಿಣ ಕೇಳ್ತಾನ, ಕೊಡ್ಬೇಕು ಅವಣ ಒಂದು 50 ರೂಪಾಯಿ. ಖುಷಿ ಇರೋಣ, ಇಷ್ಟಿರ್ದಾಗೆ ಖುಷಿ ಇರ್ತದ. ಕಾರ್ ಮನಿಗೆ ತಂದು ಪೂಜೆ ಮಾಡ್ದು, ಅಲ್ಲೇ ಪೂಜೆ ಮಾಡ್ಲಾರ ಬರೀ ಡೆಲಿವರಿ ಕೊಟ್ರು. ಮನಿಗೆ ತಂದು ಪೂಜೆ ಮಾಡಿ 4 ನಿಂಬೆಕಾಯಿ ಇಟ್ಟು ಸಾವಕಾಶ ಅಣ್ಣ. ಹಾ, ಶ್ರೀ ಸದ್ಗುರು ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ. ಗುದ್ದಿಯಪ್ಪ ಹಿಂಗೆ ಹೊಡಿಯಣ್ಣ, ಹಿಂಗೆ ಒಂದು ಚಕರ ಹೋಗ, ಹಿಂಗೆ ಆ ಕಡೆ ಆ ಕಡೆ ಹೋಗ. ನಾನು ಬರ್ಲಿಲ್ಲ,
ಅಲ್ಲಿ ಜಾಗ ಇಲ್ಲ ಹೊಲಸ್ಲಕ್.
ಬರ್ತದ ಇಲ್ಲ ಹಿಂಗ. ಬೆಂಗಳೂರು ಬಂದು ಉದ್ದೇಶ ಕಾರ್ ತೊಗೊಂಡು, ಕಾರ್ ಈಗ ತೊಗೊಂಡು ಈಗ ಐತಿ ಇವತ್ತು ವಾಪಸ್ ಊರಿಗೆ ಹೋಗಿ ಮಾಡ್ರಿ.